Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪಂದ್ಯಾನ ಎನ್ನೊಂದಿಲ್ಲ. ಏರ್ಪುರ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಈನಿತ್ತ ವೀಡಿಯೋ ಶುರು ಮಲ್ತೊಂದಿಲ್ಲ. ಕುಂಟದ ರಾಸಿ ಪಾಡೊಂದು ವಿಡಿಯೋ ಶುರು ಮಲ್ತೊಂದು ಎನ್ನಾರ್ ನಿಕುಲು ಕೂಡ ನಿಮಿ ಊರು ಪೋಪುನ ಪ್ಲ್ಯಾನ್ ನಿಮಿ ಉಂಡ ಅಂದ್ ಮುರಾಣಿ ಪೋದು ಬತ್ತಲ್ ಕೂಡ ನಿಮಿ ಊರು ಪೋಂದುಲ್ಲಲ್ಲ ಅಂದ್. ಏನ ಪಂಡ ಊರು ಪಾರೆಜ್ಜಿ ಊರು ಪೋತ್ನ ಕುಂಟುಲೆನ್ ಪೂರ ಊರು ಬತ್ತಿ ಬೊಕ್ಕ ಕುಂಟುಲೆನ್ ಪೂರ ಗಾಡ್ರೇಜ್ದೆಲ್ಲ ಕಲದಿತ್ತ ಐಕೋಸ್ಕರ ಏನ್ ಪೂರ ಸರಿ ಮಲ್ತ್ ಮಟ್ಪುಗ ಪಂದ್. ಐತೆ ಡೇಟ್ ಎನ್ನ ಸೀರೆಲೆಲ್ಲ ತುಜಪ್ಪಗ ಬಂದು ದಾದ ಪಂಡ ಎನ್ನ ಮದ್ಮೆದ ಸೀರೆ ಅವಡು, ಬೊಕ್ಕ ಬಾಯ್ಕೆದ ಸೀರೆ ಅವಡು, ಬೊಕ್ಕ ಇನ್ನಂತ ಸೀರೆ ಎಂಗೇಜ್ಮೆಂಟ್ ದ ಸೀರೆ ಪೂರ ಉಂಡು. ಅಂಚಲ ಇನ್ನು ಒಯ್ತು ಪಾಡಿ ಐಕ್ ಐತೊಟ್ಟುಗು ನಿಕ್ಲೆಗ್ಲ ತುಜಪ್ಪಗ ಪಂದ್. ಆ ಒಂದಿತ್ತೆ ಕುಂಟ್ಲೇನ್ ಪೂರ ಮರ್ತು ದೀವೊಡು. ದಾಯೆ ಪಂಡ ನೆಟ್ ಬೋರ್ತುನಲುಂಡು, ಬೊರ್ಚನ್ನಲುಂಡು, ಪೊಸತ್ಲುಂಡು, ಪರತ್ಲುಂಡು ಪೂರ ಐನ್ ಪೂರ ಬೇತೆ ಬೇತೆ ಮಲ್ತ್ ದೀಕ ಪಂದ್. ಆ ಉಂದು ಪೂರ ಏನ ಪಂಡ ಉಂದು ಎನ್ನ ಡೈಲಿ ಪಾಡುವತೆ ಅಂಚ ಕುಂಟು ಅವು ಪೂರ ಇತ್ತೆ ನನ ಬೋಡಾಪುಂಡು. ಜಿಯಾನ ಸ್ಕೂಲು ಪೂರ ನೆಟ ಕೈತಲ್ ಇತ್ತಿನ ಹತ್ರ ಇಂಚಿತ್ತಿನ ಡ್ರೆಸ್ ಯಾವುಂಡು ಪಾರ ಉಂದೆನ್ ಪೂರ ಇತ್ತೆ ಬೇತೆ ಬೇತೆನೆ ದೀವೊಡಾಪುಂಡು. ಬೊಕ್ಕ ಉಂದು ಪೂರ ಲೆಹಂಗ ಮದ್ಮೆದ ಲೆಹಂಗಲೆನ್ ಪೂರ ನನ ಬೇತೆನೆ ದೆತ್ತಿಕ ಪಂದ್. ಆ ನಾನೊಂಜಿ ಫಂಕ್ಷನ್ ಉಂಡತೆ ಐಕೋಸ್ಕರ ಕೂಡ ಪೂರ ಪೊಸತ್ ದೆತೊನ್ನೆರ್ದ್ ಅಟ್ಲೀಸ್ಟ್ ಐಟೆ ಸುಧಾರ್ಪೊಲಿ ಅತ ಒಂಜೆ ಫಂಕ್ಷನ್ ಪಾಡ್ಪುಂಡಲ ಐಕೋಸ್ಕರ ಉಂದು ಪೂರ ಎನ್ನ ಡೈಲಿ ಯೂಸ್ ದ ಪಂಡ ಡೈಲಿ ಯಾನ್ ಹೆಚ್ಚಾದ್ ವೀಡಿಯೋಗಾವಡ್ ಜಿಯನ್ನ ಟ್ಯೂಷನ್ ಪೂರ ಪೋನ ಪೂರ ಪಾಡೊಂದುನ ಡ್ರೆಸ್ ಉಂದು ಪೂರ. ಉಂದೇನು ಮಡ್ತದ ಬೊಕ್ಕ ಯಾನ್ ದೀಪೆ ದಾಯೆ ಪಂಡ ಮಡ್ತೊಂದು ಮರ್ತೊಂದು ಪಾತೆರಡ ಮಸ್ತ್ ಉದ್ದ ಆಪುಂಡು ವೀಡಿಯೋ. ಎಡ್ದು ಎನ್ನ ಸೀರೆಲೆನ್ ತೋಜಪಾವೆ ಕುಂಟುಲೆನ್ ಅಂಚಿ ನೂಕಿನಿ. ಸುರು ಎನ್ನ ಮದ್ಮೆದ ಸೀರೆ ತೋಜಪಾವೆ ನಿಕ್ಲೆಗ್ ಎನ್ನ ಮದ್ಮೆದ ಸೀರೆ ಒವ್ವು ಪಂದ್. ಉಂದು ಎನ್ನ ಮದ್ಮೆದ ಸೀರೆ ದಾರೆ ಸೀರೆ ಪನ್ಪೆರತೆ ಉಂದು ಎಂಚ ಉಂಡು ಪಂದ್ ಕಮೆಂಟ್ ಮಲ್ತ್ ಪನ್ಲೆ. ಈಗ ಆಜಿ ವರ್ಷ ಅಂತ ಕಂಪ್ಲೀಟ್ ಆಂಡ್. ಆ ತುತುದುನು ಮಾತ್ರ ಒಂಜಿ ರಡ್ಡ್ ಮೂಜಿ ಸರ್ತಿ ಮಾತ್ರ ಹೆಚ್ಚ ತುತುದುಜಿ. ಆಂಡ ಪೊಡಿ ಆತನ್ ದಾದ ಪಂಡ ಉಂಡತೆ ಉಂದು ಊರು ಪೋನ ಪತೊಂದು ಪೋಪುನು, ಊರು ಬನ್ನ ಪಿರ ಪತೊಂದು ಬರ್ಪುನು, ಒಟ್ಟಾರೆ ಮಡ್ತೊಂದು ಬರ್ಪುನತೆ ಸೂಟ್ ಕೇಸ್ ಪೂರ ಜಾಗ ಇಜ್ಜಿ ಪಂದ್. ಅಂಚಾದ್ ಉಂದು ಒಂತೆ ಪೊಡಿ ಆತನ ಐಕಿತ್ತ ಉಂದೆನ್ ಪೂರ ಇಸ್ತ್ರಿ ಪಾಡ್ದ್ ದೀಕ ಉಂದು ನಮಕ್ ಸೈನೆಟ ಬೋಡಿಗೆ ಅತೆ ಐಕ್ಕೋಸ್ಕರ ಒಂಜಿ ಎಡ್ಡೆ ಎಡ್ಡೆ ದೀಕ ಪಂದ್. ಉಂದೊಂಜಿ ಇಂಚೆನೆ ಡಿಸೈನ್ ಉಲಾಯಿ ಮಾತ್ರ ಒಂಚೂರು ಪ್ಲೈನ್. ಉಂದು ಎನ್ನ ಕಣನಿಲ್ಲದಕುಲು ದೆತ್ತ್ ಕೊರ್ತುನ ಸೀರೆ. ಉಂದು ಮಾತೆರೆಗ್ಲತೆ ಕಣನಿಲ್ಲದಕುಲೆ ದೆತ್ತ್ ಕೊರ್ಪುನು. ಉಂದು ಉಂದು ಮಾತ್ರ ಎಂಕ್ ಇಷ್ಟ ಆಂಡ್ ತಿರ್ತದ ಉಂದುಂಡತೆ ಪಟ್ಟಿ ಅವು ಎಂಕ್ ಇಷ್ಟ ಆಂಡ್ ಮಸ್ತ್. ಅದಕ್ಕ ನೆತ್ತ ಬ್ಲೌಸ್ ಬ್ಲೌಸ್ ಏನ ಪಂಡ ಯಾನಪ ಮಸ್ತ್ ಸಪುರ ಎನ್ನ ಮದ್ಮೆದಪಗ ಉಂಡತೆ ಮಸ್ತ್ ಸಪೂರ ಇತ್ತೆ. ಆ ಎಂಕ್ ಉದ್ದ ಕೈ ಪೊಲ್ಲಂಡ ಎಡ್ಡೆ ತೋಜಿ ಪಂದ್ ಯಾನ್ ಕುದ್ಯ ಬ್ಲೌಸ್ ಕೊರ್ತುನ ಅಕ್ಲೆಗ್ ಅಳತೆ ಕೊರ್ರೆ ಇಪ್ಪುನತೆ. ಅಂಚ ಅಪಗ ಯಾನ್ ಕುದ್ಯ ಕೈತ ಬ್ಲೌಸ್ ಕೊರ್ತುನು. ಅಂಚ ಅಕಲ್ಲ ಕುದ್ಯ ಕೈಯ ದೀತೇರ್ ಇತ್ತೆ ಒಂದುಂಡು ಇತ್ತೆ ಆಶೆ ಆಯ್ತ ಕುದ್ಯ ಕೈತ ಏರ್ಲ ಪಾಡುಜೆರ್ ಕಮ್ಮಿ ಅತೆ ಮಸ್ತ್ ಪಾಡ್ನು. ಆ ಇತ್ತೆ ಯಾನ್ ಉತ್ತನೆ ಮಲ್ಪಾದೊಡುಂದು ಇತ್ತೆ ತೂವೊಡು ನೆಕ್ ಇಂಚಿತ್ನ ಕಲರ್ದ ಬ್ಲೌಸ್ ನಿಮ್ಗೆ ತಿಕ್ಕಂಡ ಆ ದೆತ್ತೊಂದು ಪೊಲ್ಲಾವೊಡುಂದು. ಉಂದು ಸ್ಟೋನ್ ಯಾನೆ ದೀತೇನೆ ಒಂದು ಎನ್ ಸ್ಟೋನ್ ಪೂರ ಉಂಡಾತೆ ಒಂದು ಸ್ಟೋನ್ ಪೂರ ಯಾನೆ ಮಲ್ದೆನ್ ದಾದ ಪಂಡ ಎಂಚ ಕೊರಿಯೇರು ಪಂದ್ ಎನ್ನರ್ಚಿನ್ಕುಲು. ಜಿಯನ್ನ ಪೊಪ್ಪನಾಕಲ್ ಬೊಂಬೈರ್ದ್ ಊರು ಬತ್ತೆರತೆ ಮದ್ಮೆದ ಟೈಮುಡು ಅಪಗ ಎಂಕ್ಲೆಗ್ ಬ್ಲೌಸ್ ಮೊಕುಲು ಮೂಲು ಪೊಲ್ಲಾದ ನಾವು ಸರಿ ಆಪುಂಡು ಇಜ್ಜ ಅಂದ್ ತೂವರ ಪಂಡೇರ ಅತಿಗೆನಾಕಲ್. ಅಂಚ ಇಲ್ಲಡೆ ಕೊರ್ತುನಪಗ ಯಾನ್ ನೆತ್ತ ಉಂದೆನ್ ಪೂರ ಸ್ಟೋನ್ ಪೂರ ಕುಲ್ಲಾದನ್ ಶೋಕ್ ತೋಜುನತ ಆ ಫೋಟೋಕು ಪಂದ್. ಒಂದು ಡಿಸೈನ್ ತಲೆ ಸಿಂಪಲ್ ಆದ್ ಶೋಕ್ ಉಂಡು ಡಿಸೈನ್. ನೆಕ್ಸ್ಟ್ ಯಾನ್ ನಿಕ್ಲೆ ತೋಜಪಾವೊಡು ಇತ್ತಿನ ಸೀರೆ ಎನ್ನ ಎಂಗೇಜ್ಮೆಂಟ್ ದ ಆ ನೆಟ್ಟೆನ್ನ ದಿಬ್ಬಣ ಅಂದ್ರೆ ದಿಬ್ಬಣ ಕಾಣೆ ಪಿದಾಂಡದ ಅವು ಸೀರೆ ಊರುಡುಂಡು. ಊರುಡು ಪಂಡ ಯಾನ್ ಈ ಸರ್ತಿ ಬುಡ್ದು ಬೈದೆ. ಆ ತೂಕ ನೆಕ್ಸ್ಟ್ ಇಯರ್ ಪಂಡಲ ಊರು ಪೋಯಿನಪ್ಪಗ ತೋಜಪಾವೆ. ದಾಯೆ ಪಂಡ ಎಂಕ್ ಮುಲ್ತುರ್ದು ಕೂಡ ಪತೊಂಪೋಡು ಅಲ್ತುರ್ದು ಇಡೆ ಪತೊಂಬರೊಡು ಪಂದ್ ಒಂತೆ ಎಡ್ಡೆ ಸೀರೆ ಊರುಡು ಬುಡ್ದು ಬೈದೆ, ಒಂತೆ ಎಡ್ಡೆ ಸೀರೆ ಪತೊಂಬೈದೆ. ಯಾನ್ ಮೂಲಂತೂ ಯಾನ್ ಫಂಕ್ಷನ್ಗೆ ದಾಲ ಪೋಪುಜಿ. ಆ ಬೊಕ್ಕ ಯಾನ್ ಹೆಚ್ಚ ಸೀರೆಲ ತುತ್ತುಜಿ ನಿಕ್ಲೆಗೆ ಗೊತ್ತುಂಡು. ಐಕ್ಕೋಸ್ಕರ ಪೂರ ಊರುಡು ದೀತೆ. ಉಂದು ಎನ್ನ ನಿಕ್ಷಯ ಎಂಗೇಜ್ಮೆಂಟ್ ದ ಸೀರೆ. ಆ ಇಂದೆತ್ತ ಹಸ್ಬೆಂಡ್ ಕಡೆತ ಫ್ಯಾಮಿಲಿ ದಕುಲು ಕೊರ್ಪುನ ಸೀರೆ ಊರುಡುಂಡು. ಅವು ಅವು ಸೀರೆ ಪಂಡ ಜಿಯನ್ನ ಮೂಜಿ ವರ್ಷದ ಬರ್ಡೇದ ವಿಡಿಯೋ ತೂತುಜಾರ್ದು ಲೈಟ್ ಯಾನ್ ಅವು ಸೀರೆನೆ ತೂತುದನು. ಉಂದು ಅಮ್ಮನಿಲ್ಲ ದೆತ್ತು ಕೊರ್ತನ ಸೀರೆ ಎಂಕ್ ಮಸ್ತ್ ಇಷ್ಟ ಒಂದು ಕಲರ್. ಒಂದು ಎನ್ನನೆ ಚಾಯ್ಸ್ ಒಂದು ಎಂಕ್ ಇಷ್ಟ ಅನ್ಪಂದ್. ಉಂದು ಲಾತೆ ಹೆಚ್ಚ ತುತುದುಜಿ ಸೀರೆ ಲಾತೆ ಒಂಜಿ ರಡ್ಡ್ ಮೂರು ಸರ್ತಿ ತುತುದುನು. ಉಂದೆತ್ತಲ ತುತ್ತರ ಪಂಡ ಉಂದೆತ್ತಲ ಕೈ ಕುದ್ಯ ಇತ್ತೆ ಎಂಕ್ ಎಡ್ಡೆ ತೋಜ್ಜಿ ಕೈ ಕುದ್ಯ ಪಂಡ ಉದ್ದ ಕೈ ಪಾಡ್ ಪಾಡ್ದಿತ್ತೆ ಕುದ್ಯ ಕೈ ಆತ ಎಡ್ಡೆ ತೋಜ್ಜಿ ಪಂದ್ ಉಂದೆನ್ ಅಂಚೆನೆ ದೀತೆನೆ. ತೂವೊಡು ನೆಕ್ಲೆ ಪೂರ ಏಪ ಟೈಮ್ ಬರ್ಪುಂಡು ಉಂದು ನೆತ್ತ ಕೈತ ಆ ಪಂಡ ಬೇತೆ ಈ ಕಲ್ಲರ್ದನೆ ಬ್ಲೌಸ್ ದೆತ್ತೊಂದು ಉದ್ದ ಕೈ ಪೊಲ್ಲ ದೀವೊಡು ಅವು ಅಂಡ ಏಪೊಗ್ಲ ಆಪುಂಡತ ಪಂದ್. ಸೀರೆ ಮಾತ್ರ ಮಸ್ತ್ ಶೋಕ್ ಉಂಡು. ಹಾಲ್ ಮಲ್ಪರ್ಲ ಆಸೆ ಆಪುಂಡು, ಹಾಲ್ ಮಲ್ಪರ್ಲ ಬಲ್ಲಿ ಆತೆ ಎಂದು ನಮ್ಮನ ಪೂರ ಆ ನೆನಪುದ ಸೀರೆ ಎಂಗೇಜ್ಮೆಂಟ್ ಆತನ ಮದ್ಮೆದ ಸೀರೆ ಅವಲ ಮದ್ಮೆದ ಸೀರೆ ನಮಕ್ ಲಾಸ್ಟ್ ಮುಟ್ಟಲ ಬೋಡಿಗೆ. ಅಂಚ ಉಂದು ಅಮ್ಮನಿಲ್ಲದ ಸೀರೆ ಪಂಡತೆ. ಆಯ್ತ್ ಬೊಕ್ಕ ನೆಕ್ಸ್ಟ್ ಎನ್ನ ಸೀರೆ ಬೈಕೆದ ನಡುಟ ಡಿಸ್ಟರ್ಬ್ ಆಂಡ ಐಕ್ಕೋಸ್ಕರ ಕೂಡ ಕಟ್ ಮಲ್ತ್ ಕೂಡ ವಿಡಿಯೋ ಮಲ್ಪೊಡ ಅಣಿಕ್. ಆ ಒಂದು ಸೀರೆ ಮಸ್ತ್ ಜನ ಮಸ್ತ್ ಜನ ಕೆಲವು ಜನ ಎನ್ನಾರ್ ನಿಕೋಲ್ ದಾದ ಪಂಡ ಬಾಯ್ಕೆದ ಸೀರೆ ಪಚ್ಚೆ ಇಪ್ಪು ನಮ್ಮನೆ ಪೂರ ಜನ ಪೂರ ಜನಕ್ಲ ಗೊತ್ತಿಪ್ಪು ಪಚ್ಚೆ ಸೀರೆ ಇಪ್ಪು ಪಂದ್. ಆ ಪಚ್ಚೆ ಸೀರೆ ಇತ್ತಿಜಿ ಆ ಟೈಮ್ ಟೂ ತೌಸಂಡ್ ಟ್ವೆಂಟಿ ಪಚ್ಚೆ ಸೀರೆ ಇತ್ತು. ಒಂದು ಸೀರೆ ತಿಕ್ಕದನಲ್ಲಿ ಎನ್ನ ನಸೀಬುಂದೆ ಪನೋಡು ದಾಯ ಪಂಡ ಆ ಟೈಮ್ ಪೂರ ಕೊರೋನಾದ ಹತ್ರ ಪೂರ ಬಂದಿತ್ತಂಡತೆ. ಆ ಟೈಮ್ ಮಸ್ತ್ ಸ್ಟ್ರಿಕ್ಕಲ ಇತ್ತಂಡು. ಆ ಏನ ಪಂಡ ಅಂಗಡಿ ಅವಡೆ ಏನೆಲ್ಲ ಓಪನ್ ಪೂರ ಇತ್ತಿಜ್ಜಿ. ಒಂದು ಸೀರೆ ಎಂಕ್ ದೆತ್ತು ಕೊರ್ತೋನು ಜಿಯನ್ನ ಪೊಪ್ಪನ ಮಾಮ ದಾಯೆ ಪಂಡ ಎಂಕ್ಲೆಗ್ ಒಲ್ಪಲ ತಿಕ್ಕೊಂದಿತ್ತಿಜಿ ಸೀರೆ. ಆ ಟೈಮುಡು ಆರ್ನ ಇಲ್ಲದ ಬರಿಟ್ ಪಂಡ ಆರ್ನ ರೂಮ್ ಉಂಡತೆ ಅಲ್ಪ ಬರಿಟ್ ಶಾಪ್ ಇತ್ತಂಡು. ಅಂಚ ಆರ್ ಶಾಪ್ ಪೋದು ಅಲ್ತಿರ್ದು ಅರೆ ರಿಕ್ವೆಸ್ಟ್ ಪೂರ ಮಲ್ತದು ದೆತೊಂದು ಸೀರೆ. ಪಂಡ ಎಂಕ್ ಮಸ್ತ್ ಇಷ್ಟ ಇತ್ತು ಎಂಕ್ ಪಚ್ಚೆ ಸೀರೆ ಆಂಡ ದಾದ ಮಲ್ಪುನು ಲಾಸ್ಟ್ ಮೂಮೆಂಟ್ ಓಲ ತಿಕ್ಕಿಜಿ ಪಂಡಾಗ ಉಂದು ಆಂಡಲ ಎಟ್ಲೀಸ್ಟ್ ತಿಕ್ಕಂಡತ್ತ ಪಂದ್ ನಮ ಖುಷಿ ಪಡೆಯೋಡ ಆಪುಂಡು. ಆ ಸೀರೆ ಲಂಚೆನೆ ಸೀರೆದ ಅಂಗಡಿಂದ ಅತ್ತು ಎಂಕಲ್ ಎಂಕುಲು ಇಪ್ಪುನಲ್ಪ ಏನಾಲ ಓಪನ್ ಇತ್ತಿಜಿ. ಮಸ್ತ್ ಬಂಗ ಆದಿತ್ತು ಎನ್ನ ಬಾಯ್ಕೆದ ಟೈಮು. ತೂಕ ನೆಕ್ಸ್ಟ್ ಇಯರ್ ಪಂಡಲ ಪನ್ಪೆ ಆ ಎನ್ನ ಬಾಯ್ಕೆದ ಫೋಟೋ ಪೂರ ಇಪ್ಪುಂಡತೆ ಐನ್ ಎಂಕ್ ತಿಕ್ಕಂಡ ನಿಕ್ಲೆಗೆಲ್ಲ ಶೇರ್ ಮಲ್ಪೆ. ಒಂದು ಸೀರೆ ತೂತೊಂದು ನಾವಡ್ ಎನ್ನ ಎಂಕ್ ಬಲಸದನ ಪೂರ ಇಪ್ಪುಂಡತೆ ಅವು ನಿಕ್ಲೆ ಶೇರ್ ಮಲ್ಪೆ. ನೆತ್ತ ಬೊಕ್ಕ ಏನ ಪಂಡ ಉಂದು ಉಂದು ಸೀರೆ ನಿಕುಲು ತೂತಾರ್ ಮುರಣಿ. ಉಂದು ಸೀರೆ ಅಣ್ಣನ ಮದ್ಮೆದ ಸೀರೆ. ಉಂದು ಎಂತ ಜಪಾವಡೊಂದು ಇಜ್ಜಿ ಮುರಣಿ ಮದ್ಮೆದ ವೀಡಿಯೋ ಪೂರ ತೂತಾರ್. ನೆತ್ತ ಬ್ಲೌಸ್ ಲಾತೆ ಉಂದು ಯಾನ್ ಬೆದ್ರಡ್ ಪೊಲ್ಲದನ ಬ್ಲೌಸ್ ಮಾತ್ರ ಎಡ್ಡೆ ಪೊಲ್ಲುದೇರು. ಆ ಬ್ಲೌಸು ದೂರ ಇಜ್ಜಿ ಮಾತ್ರ ಎನ್ನ ಬ್ಲೌಸ್ ಎಡ್ಡೆ ಪೊಲ್ಲುದೇರು. ಅಂಚ ಉಂದೇನ್ ಪೂರ ಇಸ್ತ್ರಿ ಕೊರಡು ಪಂದಿತ್ತೆ ತಿರ್ತ್ ತಿರ್ತಿ ದೀನಾಲ್ ನಿಕ್ಲೆಗ್ಲ ತೊಜಪ್ಪಗ ಬಂದು ಎನ್ನಡ ಹೆಚ್ಚ ತೊಜಪೋನಾತ್ ಸೀರೆ ದಾಲ ಇಜ್ಜಿ ಎನ್ನಡ ಲೆಕ್ಕದ ಸೀರೆ ನಿಪ್ಪುನು. ಯಾನ್ ಹೆಚ್ಚ ಸೀರೆ ಪೂರ ತುತ್ತು ಜೊತೆ ಐಕ್ಕೋಸ್ಕರ ಉಂದೆನ್ ಎಲ್ಲಿ ಅತ್ತಿಗೆ ಕೊಡ್ತನ ಸೀರೆ. ಆ ಉಂದೆನ್ ತೂದಿಪ್ಪಾರ್ ಏರ್ನ ಜನ ಪೊಪ್ಪನ ಫ್ಯಾಮಿಲಿ ಒಂಜಿ ಫಂಕ್ಷನ್ ಇತ್ತನತೆ ಅಪ್ಪಗೆ ಯಾನ್ ತೂತುದಿತ್ತೆ. ಆಯ್ತು ಬೊಕ್ಕ ಒಂದು ಯಾನೆ ಪತಂಬತ್ತೆ ಪಂಡ ಕೇಂದ್ರ ಪತ ಇದೆ. ಒಂದು ಬೈಕೆದ ಸೀರೆದ ಬ್ಲೌಸ್ ಒಂದು ಬ್ಲೌಸ್ ಅದೇ ಯಾನ್ ಸಿಂಪಲ್ ಕುಲ್ಲದನ ಒಂದು ಒಂಜಿ ನಡಿತ್ತಂಡು ಕನತ್ ದೀತನ ಒಂದೇನು ಇಡೆ ಕುಲ್ಲದನ ಅಂಡ ಶೋಕ್ ತೋಜುಂತುಲೆ ಬಾಯ್ಕೆದಪ್ಪಗೆ ಯಾನ್ ಮಸ್ತ್ ತೋರೆತ್ತೆ ಅಂಚಾದ್ ಒಂದು ಈತ್ ಬ್ಲ ಮಲ್ಲ ಬ್ಲೌಸ್. ನೆಕ್ಸ್ಟ್ ಒಂದು ಅತ್ತಿಗೆ ಕೊರ್ತನೆ ಇತ್ತ ಬ್ಲೌಸು. ನೆಕ್ಸ್ಟ್ ಎಂಕ್ ಮಲ್ಲಾತಿಗೆಲ್ಲ ಒಂಜಿ ಸೀರೆ ಕೊಡ್ತೇರು. ಆ ಎಲ್ಲಿ ಅತ್ತಿಗೆನ ಸೀರೆ ನಾನೊಂಜಿ ಊರುಡುಂಡು ಅವ್ಲ ಎಂಕ್ ಅವು ದುನ್ನುಂಡು ಸೀರೆ ಅಂಚ ಯಾನ್ ಊರುಡು ಬಿಡ್ತೆ ಅವ್ಲ ಊರುಡು ಅಂಚಿ ಇಂಚಿ ಪೋನ ಬೋಡಾಪುನ ತಂದು ಒಂದು ಎಂಕ್ ಮಲ್ಲಾತಿಗೆ ಕೊಡ್ತಾನ ಸೀರೆ. ಉಂದೆಲ್ಲ ಎಂಕ್ ಇಷ್ಟ ದಾಯೆ ಪಂಡ ಒಂದು ಮೆದು ಉಂಡತೆ ಸ್ಮೂತ್ ಆದ್ ಹಗೂರುಂಡು ಸೀರೆ. ಉಂದು ಪೂರ ಮುದ್ದೆ ಆತಂಡು ದಾದ ಪಂಡ ಮುತ್ತೆ ಒಯ್ತು ಕನತ ಪಾಡ್ನೆ ಅಂತ ಐಕ್ಕೋಸ್ಕರ. ನೆಕ್ಸ್ಟ್ ಉಂದು ಎನ್ನ ಅಮ್ಮನ ಸೀರೆ. ಉಂದು ಎಂಕ್ ಮಸ್ತ್ ಇಷ್ಟ ಕಲರ್ ಪಂದ್ ಯಾನ್ ಅಮ್ಮಡ ಕೇಂದ್ ಪತ ಇದ್ದನ. ಆ ಉಂದು ಎಂಕ್ ಶೋಕ್ ತೋಜರ್ಲ ತೋಜುಂಡು ಒಂದು ಕಲರ್ ಅಂಚ ಉಂದೊಂಜಿ ಅಮ್ಮನ ಸೀರೆ ಪತ ಆತನ. ನೆಕ್ಸ್ಟ್ ಉಂದು ಅತ್ತಿಗೆ ದೆತ್ತಿ ಕೊರ್ತುನು. ಉಂದು ಊರುಡು ಜಿಯನ್ನ ಬರ್ಡೇದ ಟೈಮುಡು ಅತ್ತಿಗೆ ಎಂಕ್ಲೆ ಮಾತೆರೆಗ್ಲ ಒಂಜೆ ಕಲರ್ದ ಸೀರೆ ಕನತ್ ಕೊರ್ದಿತ್ತೆರತೆ ಅವು ಸೀರೆ. ಉಂದು ಏನ ಪಂಡ ಬ್ಲೌಸ್ ಪೊಲ್ಲಾದಿಜಿ ನೆತ್ತ ಅಂಚೆನೆ ಉಂಡು ಬ್ಲೌಸ್ ನನ ಪೊಲ್ಲಾವೊಡು.
ಉಂದುಲಾತೆ ಪೊಡಿ ಪೊಡಿ ಆತುಂಡು ಊರು ಪತೊಂದು ಪೋನ ಪತೊಂದು ಬರ್ಪುನತೆ ಪೂರ ಒಟ್ಟಾರೆ ಮರ್ತ್ ದೀಪುನು. ಯಾನಂತೂ ಮರ್ತ್ ದೀಂಡ ಒಟ್ಟಾರೆನೆ ಮರ್ತ್ ದೀಪುನು ಅಂಚ. ಎನ್ನಡ ಇಪ್ಪುನು ಈತೆ ಸೀರೆಲು ಹೆಚ್ಚ ಸೀರೆ ಇಜ್ಜಿ. ಆ ಇಡೆ ಬತ್ತಂಡ ಯಾನ್ ಎನ್ನ ಅತಿಗೆನಕ್ಲೆನ ಆವಡ್ ಅತ್ತಂಡ ಎನ್ನ ಇತ್ತಿನ ಸೀರೆಲೆನ್ ತುತ್ತುವೆ. ಊರು ಪೋಂಡ ಎನ್ನ ಮೆಗ್ದಿನಕ್ಲೆನ ಸೀರೆ, ಅಮ್ಮನ ಸೀರೆ ಬೊಕ ಎನ್ನ ಸೀರೆ ಪೂರ ಊರುಡೆ ಉಂಡು. ಹೆಚ್ಚ ಪಂಡ ಪಂಡ ಮೂಲು ಬೊಂಬಾಯಿಡ್ ನಮ ಅಂಚಿಂಚಿ ಪೋಪುಜ ಪಂಡ ದಾಯೆ ಕನತುದು ವೇಸ್ಟ್ ಮಲ್ಪುನು. ಊರುಡಂಡ ದೇವಸ್ಥಾನಗು ಫಂಕ್ಷನ್ ಪೂರ ಪೋನಾಗ ಸೀರೆನೆ ತುತ್ತುನು ಯಾನ್. ನಿಕುಲು ತೂದಿಪ್ಪರ್ ಎನ್ನ ಪ್ರತಿ ಒಂಜಿ ವೀಡಿಯೋಡ್ಲ ಊರುಡು ಫಂಕ್ಷನ್ ಪೂರ ಇತ್ತಂಡ ಯಾನ್ ಹೆಚ್ಚು ಸೀರೆನೆ ತುತ್ತುನು. ಉಂದು ಮೂಲು ಹೆಚ್ಚ ಡ್ರೆಸ್ ಪಾಡುವೆ ಅತ್ತಂಡ ಜೀನ್ಸ್ ಪೂರ ಪಾಡುವೆ. ಅಂಚಾದ್ ಮೂಲು ಅಗತ್ಯ ಇಜ್ಜಿ ಸೀರೆದ ಪೂರ. ಬೊಕ್ಕ ಬೊಕ್ಕೊಂಜಿ ಸೀರೆ ಉಂಡು, ಒಂಜಿ ನಿಮಿಷ. ಬೊಕ್ಕೊಂಜಿ ಸೀರೆ ಉಂದು ಒಂದು ಸೀರೆ ಕುಂಟುದ ರಾಸಿ ಇತ್ತು ನಾವು ಇತ್ತೆ ತೂಯಿ. ಒಂದು ಸೀರೆ ಎನ್ನ ಮರ್ಮಲ್ ಎಂಗೇಜ್ಮೆಂಟ್ ತುತ್ತುದಿತ್ತೈತೆ ಒಂದು ಸೀರೆ. ಉಂದುಲ ಪೊಡಿ ಆತುಂಡು. ಆ ಒಂದು ಇಸ್ತ್ರಿ ಪೂರ ಕೊರಿ ಬೊಕ್ಕ ಎಡ್ಡೆ ತೋಜು ಸೀರೆ. ದಾಯೆ ಪಂಡ ಉಂದಿತ್ತೆ ಪೂರ ಗಾಡ್ರೇಜ್ ಒಯ್ತೊಂಬತ್ತೈತೆ, ಇಕ್ಕೋಸ್ಕರ ಇತ್ತೆ ಪೊಡಿ ಆಯಿನಿ. ಆ ಉಂದಿತ್ತೆ ಇಸ್ತ್ರಿಗ್ಲ ಕೊರ್ರ ಉಂಡತ್ತ ಐಕ್ ಇತ್ತೆ ಬೇತೆನೆ ಪ್ಯಾಕ್ ಮಲ್ಪುಗ ಅಂಚ. ಆ ಫ್ರೆಂಡ್ಸ್, ಏನಡ ಒಂತೆ ಸೀರೆಲೆ ನಿಕ್ಲೆ ತೋಜಪಾಯಿನಿ. ಆ ಎನ್ನ ಮದ್ಮೆದ ಸೀರೆ ಪೂರ ಓ ಎಂಗೇಜ್ಮೆಂಟ್ ದ ಸೀರೆ ಓ ಪೂರ ಉಂಡತೆ ಅವು. ಈತ್ ಪೂರ ಕುಂಟುಲೇನ ಇಂಚ ಮರ್ತ್ ದೀಂಡ್ ನನ ಒರ್ಚನ್ನ ಪೂರ ನೆಟ್ಟ್ ದೀಕ ಪಂದ್ ಅದಕ್ಕ ಸೀರೆಲೆನ್ ಪೂರ ಮುಲ್ದಿತ್ತೆ. ಇನಿತ ಎಲ್ಲಿಯ ವಿಡಿಯೋ ಇಡೆಗ್ ಎಂಡ್ ಮಲ್ಪೆ. ನೆಕ್ಸ್ಟ್ ದ ವಿಡಿಯೋ ತಿಕ್ಕು. ಒಂಜಿ ವೇಳೆ ವಿಡಿಯೋ ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೆರೆಗ್ಲ ಬಾಯ್ ಬಾಯ್.